ಯೇಸು ಕ್ರಿಸ್ತನ ಮಧುರವಾದಂಥ ನಾಮದಲ್ಲಿ ನಿಮ್ಮೆಲ್ಲರನ್ನ ಪ್ರೀತಿಯಿಂದ ವಂದಿಸ್ತೇನೆ. ಕ್ರಿಸ್ತನ ಶ್ರಮ ಮರಣಗಳ ಧ್ಯಾನವನ್ನು ಮಾಡುತ್ತಾ ಈ ದಿನದ ಧ್ಯಾನವನ್ನು ಕೂಡ ನಾವು ಆರಂಭಿಸುವಂಥ ಸಮಯದಲ್ಲಿದ್ದೇವೆ. ದೇವರ ವಾಕ್ಯದ ಮೂಲಕವಾಗಿ ದೇವರು ಮಾತನಾಡಲಿ ಎಂಬುದಾಗಿ ನಾವೆಲ್ಲರೂ ಆತನ ಸನ್ನಿಧಾನದಲ್ಲಿ ನಾವು ಕ್ಷಣಕಾಲ ಪ್ರಾರ್ಥನೆ ಮಾಡೋಣ, ಮೌನವಾಗಿರೋಣ, ನಮ್ಮ ಶಿರಗಳನ್ನು ಬಾಗಿಸಿ ಪ್ರಾರ್ಥನೆ ಮಾಡೋಣ. ಪ್ರೀತಿ ಸ್ವರೂಪನಾದಂಥ ದೇವರೇ, ಸ್ವಾಮಿ, ಈ ಸಮಯಕ್ಕಾಗಿ ನಾವು ಸ್ತೋತ್ರವನ್ನು ಸಲ್ಲಿಸ್ತೇವೆ. ನಿನ್ನ ಶ್ರಮ ಮರಣಗಳ ಧ್ಯಾನವನ್ನು ನಾವು ಮಾಡುತ್ತಾ ಬಂದು ಸ್ವಾಮಿ, ಈ ದಿನವನ್ನು ಕೂಡ ಸ್ವಲ್ಪ ಸಮಯ ನಿನ್ನ ಧ್ಯಾನದಲ್ಲಿ ಕಳೀಲಿಕ್ಕಾಗುವಂತೆ ಕೊಟ್ಟ ಕೃಪೆಗಾಗಿ ಸ್ತೋತ್ರ. ಈಗಲೂ ಕೂಡ ಸ್ವಾಮಿ, ನಿನ್ನ ವಾಕ್ಯವನ್ನು ಓದಿ ನಾವು ವಾಕ್ಯವನ್ನು ಧ್ಯಾನ ಮಾಡುವಾಗ ಈ ಬಡ ಸೇವಕನ ಮೂಲಕವಾಗಿ ನೀನು ಮಾತನಾಡು ಸ್ವಾಮಿ. ಇಂದು ನಿನ್ನ ವಾಕ್ಯದ ಮೂಲಕವಾಗಿ ನಾವು ಏನು ತಿಳಿಯಲಿಕ್ಕಿದೆಯೋ ಅದನ್ನು ಸ್ಪಷ್ಟವಾಗಿ ತಿಳಿದುಕೊಳ್ಳಿಕ್ಕಾಗುವಂತೆ ನಮ್ಮನ್ನು ಬಲಪಡಿಸು. ನಜರೇತನ ಯೇಸುವಿನ ಹೆಸರಿನಲ್ಲಿ ಈ ಪ್ರಾರ್ಥನೆಯನ್ನು ನಂಬಿಕೆಯಿಂದ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೆನ್. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನದ ಧ್ಯಾನಕ್ಕಾಗಿ ಕೊಡಲ್ಪಟ್ಟಿರುವಂಥ ಪ್ರಸ್ತಾಪ ಭಾಗ ಅದು ಯೋಹಾನನು ಬರೆದಂಥ ಸುವಾರ್ತೆಯಲ್ಲಿ ಹತ್ತೊಂಬತ್ತನೇ ಅಧ್ಯಾಯದಲ್ಲಿ ವಚನ ನಾಲ್ಕರಿಂದ ಹದಿನೈದು ವಚನಗಳನ್ನ ಕೊಟ್ಟಿದ್ದಾರೆ. ಯೋಹಾನನು ಬರೆದಂಥ ಸುವಾರ್ತೆಯಲ್ಲಿ ಹತ್ತೊಂಬತ್ತನೇ ಅಧ್ಯಾಯ ವಚನ ನಾಲ್ಕರಿಂದ ಹದಿನೈದು ವಚನಗಳು. ನಾನು ಆ ಪ್ರಸ್ತಾಪ ಭಾಗವನ್ನು ಓದ್ತೇನೆ, ಯಾಕಂತ ಹೇಳಿದ್ರೆ ಆ ಘಟನೆಯನ್ನು ನಾವು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬೋದು ಮತ್ತು ಅದನ್ನು ಹೆಚ್ಚಾಗಿ ವಿವರಿಸಬೇಕಾದಂಥ ಅಗತ್ಯವೂ ಕೂಡ ಇಲ್ಲ. ದೇವರ ವಾಕ್ಯವನ್ನ ನಾವು ಓದಿ ಕೇಳುವ. ನಾಲ್ಕನೇ ವಚನದಲ್ಲಿ, ತರುವಾಯ ಪಿಲಾತನು ತಿರುಗಿ ಹೊರಗೆ ಬಂದು ಯಹೂದ್ಯರಿಗೆ, ನನಗೆ ಅವನಲ್ಲಿ ಯಾವ ಅಪರಾಧವೂ ಕಾಣಿಸಲಿಲ್ಲವೆಂಬುದು ನಿಮಗೆ ತಿಳಿಯುವಂತೆ ಅವನನ್ನು ನಿಮ್ಮ ಬಳಿಗೆ ಹೊರಗೆ ತರುತ್ತೇನೆ, ನೋಡಿರಿ ಎಂದು ಹೇಳಿದನು. ಆಗ ಯೇಸು ಮುಳ್ಳಿನ ಕಿರೀಟವನ್ನು ಕೆಂಪು ಒಲ್ಲಿಯನ್ನು ಧರಿಸಿದವನಾಗಿ ಹೊರಕ್ಕೆ ಬಂದನು. ಪಿಲಾತನು ಅವರಿಗೆ, ಇಗೋ ಈ ಮನುಷ್ಯನು ಅಂದನು. ಮಹಾಯಾಜಕರು ಓಲೇಕಾರರು ಆತನನ್ನ ಕಾಣುತ್ತಲೇ ಶಿಲುಬೆಗೆ ಹಾಕಿಸು, ಶಿಲುಬೆಗೆ ಹಾಕಿಸು ಎಂದು ಕೂಗಿದರು. ಪಿಲಾತನು ಅವರಿಗೆ, ಬೇಕಾದರೆ ನೀವೇ ಅವನನ್ನ ತಕೊಂಡು ಹೋಗಿ ಶಿಲುಬೆಗೆ ಹಾಕಿರಿ, ನನಗೆ ಅವನಲ್ಲಿ ಅಪರಾಧವು ಕಾಣಿಸಲಿಲ್ಲವೆಂದು ಹೇಳಿದನು. ಯಹೂದ್ಯರು ಅವನಿಗೆ, ನಮಗೆ ಒಂದು ನೇಮ ಉಂಟು, ಆ ನೇಮದ ಪ್ರಕಾರ ಇವನು ಸಾಯತಕ್ಕವನು, ಯಾಕಂದ್ರೆ ಅವನು ತನ್ನನ್ನು ದೇವರ ಮಗನಾಗಿ ಮಾಡಿಕೊಂಡಿದ್ದಾನೆ ಎಂದು ಉತ್ತರ ಕೊಟ್ಟರು. ಪಿಲಾತನು ಈ ಮಾತನ್ನ ಕೇಳಿ ಮತ್ತಷ್ಟು ಹೆದರಿಕೊಂಡು ತಿರುಗಿ ಅರಮನೆಯೊಳಕ್ಕೆ ಹೋಗಿ, ನೀನು ಎಲ್ಲಿಂದ ಬಂದವನು ಎಂದು ಯೇಸುವನ್ನು ಕೇಳಿದನು. ಆದರೆ ಯೇಸು ಅವನಿಗೆ ಉತ್ತರ ಕೊಡಲಿಲ್ಲ. ಪಿಲಾತನು, ನನ್ನ ಸಂಗಡಲೂ ನೀನು ಮಾತಾಡುವುದಿಲ್ಲವೋ? ನಿನ್ನನ್ನು ಬಿಡಿಸುವ ಅಧಿಕಾರವು ನಿನ್ನನ್ನು ಶಿಲುಬೆಗೆ ಹಾಕಿಸುವ ಅಧಿಕಾರವು ನನಗೆ ಉಂಟೆಂಬುದು ನಿನಗೆ ಗೊತ್ತಿಲ್ಲವೋ ಎಂದು ಆತನನ್ನು ಕೇಳಿದನು. ಅದಕ್ಕೆ ಯೇಸು, ಮೇಲಣಿಂದ ನಿನಗೆ ಕೊಡಲ್ಪಡದಿದ್ದರೆ ನನ್ನ ಮೇಲೆ ನಿನಗೆ ಯಾವ ಅಧಿಕಾರವೂ ಇರುತ್ತಿರಲಿಲ್ಲ, ಆದ ಕಾರಣ ನನ್ನನ್ನು ನಿನಗೆ ಒಪ್ಪಿಸಿದವನಿಗೆ ಹೆಚ್ಚಿನ ಪಾಪ ಉಂಟು ಅಂದನು. ಈ ಮಾತಿನ ದೆಸೆಯಿಂದ ಪಿಲಾತನು ಆತನನ್ನು ಬಿಡಿಸುವುದಕ್ಕೆ ಪೇಚಾಡಿದನು. ಆದರೆ ಯಹೂದ್ಯರು, ನೀನು ಇವನನ್ನು ಬಿಡಿಸಿದರೆ ನೀನು ಕೈಸರನಿಗೆ ಮಿತ್ರನಲ್ಲ, ತನ್ನನ್ನು ಅರಸನನ್ನಾಗಿ ಮಾಡಿಕೊಳ್ಳುವವನು ಕೈಸರನಿಗೆ ವಿರೋಧಿ ಎಂದು ಕೂಗಿ ಹೇಳಿದರು. ಈ ಮಾತನ್ನು ಕೇಳಿ ಪಿಲಾತನು ಯೇಸುವನ್ನು ಹೊರಕ್ಕೆ ಕರೆಸಿ ಇಬ್ರಿಯ ಮಾತಿನಲ್ಲಿ ಗಬ್ಬತ ಎನಿಸಿಕೊಳ್ಳುವ ಕಲ್ಲು ಹಾಸಿದ ಕಟ್ಟೆ ಎಂಬ ಹೆಸರುಳ್ಳ ಸ್ಥಳಕ್ಕೆ ಹೋಗಿ ನ್ಯಾಯಪೀಠದ ಮೇಲೆ ಕುಳಿತುಕೊಂಡನು. ಪಸ್ಕ ಹಬ್ಬದ ಸೌರಣೆಯ ದಿವಸದಲ್ಲಿ ಬೆಳಿಗ್ಗೆ ಹೆಚ್ಚು ಕಡಿಮೆ ಆರು ಗಂಟೆಯಾಗಿತ್ತು. ಅವನು ಯಹೂದ್ಯರಿಗೆ, ಇಗೋ ನಿಮ್ಮ ಅರಸನು ಎಂದು ಹೇಳಿದನು. ಅದಕ್ಕೆ ಅವರು, ಅವನನ್ನು ಕೊಲ್ಲಿಸು, ಕೊಲ್ಲಿಸು, ಶಿಲುಬೆಗೆ ಹಾಕಿಸು ಎಂದು ಕೂಗಿದರು. ಪಿಲಾತನು, ನಿಮ್ಮ ಅರಸನನ್ನು ಶಿಲುಬೆಗೆ ಹಾಕಿಸಲು ಅಂದದ್ದಕ್ಕೆ ಮಹಾಯಾಜಕರು, ಕೈಸರನೇ ಹೊರತು ನಮಗೆ ಬೇರೆ ಅರಸನಿಲ್ಲ ಎಂದು ಉತ್ತರ ಕೊಟ್ಟರು ಎಂಬಂತ ಪ್ರಸ್ತಾಪ ಮಾತು. ಪ್ರಿಯರೇ, ಈ ಶ್ರಮಾಮರಣಗಳ ಧ್ಯಾನವನ್ನ ನಲವತ್ತು ದಿವಸ ನಾವು ಮಾಡ್ತಾ ಬರ್ತಾ ಇದ್ದೇವೆ. ವರುಷ ವರುಷವೂ ಧ್ಯಾನವನ್ನ ಮಾಡುವಾಗ ದೇವರು ತನ್ನ ಆತ್ಮನ ಸಹಾಯದ ಮೂಲಕವಾಗಿ ನಮಗೆ ಹೊಸ ಹೊಸತಾಗಿ ಮಾತಾಡಿಸ್ತಾ ಇದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನಾವು ಪ್ರತಿಯೊಂದು ವಾಕ್ಯ ಭಾಗವನ್ನು ಈ ಹಿಂದೆ ಎಷ್ಟೋ ಬಾರಿ ಕೇಳಿರಬಹುದು. ಆದರೆ ನಾವು ವಾಕ್ಯವನ್ನ ಪ್ರತಿ ವರ್ಷವೂ ಧ್ಯಾನ ಮಾಡುತ್ತಾ ಹೋಗುವಾಗ ಆತನ ಪವಿತ್ರ ಆತ್ಮನ ಸಹಾಯದಿಂದ ಆ ವಾಕ್ಯಕ್ಕೆ ಹೊಸತಾದಂಥ ಅರ್ಥವನ್ನ ನಾವು ಹೊಂದಿಕೊಳ್ಳೋರಾಗಿದ್ದೇವೆ. ಈ ಒಂದು ವಚನ ಭಾಗವಾಗಿರ್ಬೋದು ಅಥವಾ ಈ ಹಿಂದೆ ಮಾಡಿದಂಥ ಧ್ಯಾನಾವಳಿಗಳಾಗಿರ್ಬೋದು, ಆ ಧ್ಯಾನವನ್ನು ನಾವು ಬಹಳ ಸೂಕ್ಷ್ಮವಾಗಿ ನೋಡ್ತಾ ಬರುವಾಗ ದೇವರು ಈ ವಾಕ್ಯದ ಮೂಲಕವಾಗಿ ಬರೀ ಆ ಘಟನೆಯನ್ನು ಮಾತ್ರ ಹೇಳ್ತಾ ಇಲ್ಲ, ಬದಲಾಗಿ ಅದರ ಜೊತೆಗೆ ನಮ್ಮ ಕೂಡ ಮಾತನಾಡುವುದನ್ನು ನಾವು ನೋಡುವವರಾಗಿದ್ದೇವೆ. ಪ್ರತಿಯೊಂದು ಮಾತು ಕೂಡ, ಪ್ರತಿಯೊಂದು ಘಟನೆ ಕೂಡ ನಮ್ಮ ಜೊತೆಗೆ ಮಾತನಾಡುತ್ತದೆ. ಏನೋ ಒಂದು ವಿಷಯವನ್ನು ಹೇಳಲು ಅದು ತವಕಿಸುತ್ತದೆ. ಅದನ್ನು ನಾವು ಬಹಳ ಸ್ಪಷ್ಟವಾಗಿ ಗಮನಿಸಬೇಕು. ಇವತ್ತಿನ ಈ ವಚನ ಭಾಗಕ್ಕೆ ಬರೋಣ. ಈ ದೇವರ ವಾಕ್ಯವನ್ನ ನಾವು ಓದ್ತಾ ಹೋಗುವಾಗ ಇಲ್ಲಿ ಪಿಲಾತನು ಹೇಳುವಂತ ಮಾತು, ಯೇಸುವನ್ನ ಜನರ ಮುಂದಕ್ಕೆ ಕರೆದುಕೊಂಡು ಬಂದು ಇಗೋ ಈ ಮನುಷ್ಯನು ಎಂಬುದಾಗಿ ಹೇಳುತ್ತಾ ಇದ್ದಾನೆ. ಈ ವಚನದ ಹಿಂದಿನ ಭಾಗಕ್ಕೆ ಹೋಗುವಾಗ, ನಾನು ಈ ಘಟನೆಯ ಕುರಿತಾಗಿ ತುಂಬಾ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಈ ವಚನದ ಹಿಂದಿನ ಭಾಗಕ್ಕೆ ಹೋಗುವಾಗ, ಅಂದ್ರೆ ಹತ್ತೊಂಬತ್ತನೇ ಅಧ್ಯಾಯದ ಆ ಆರಂಭದ ವಚನವನ್ನು ನಾವು ನೋಡುವಾಗ, ಅಲ್ಲಿ ಆರಂಭದ ವಚನದಲ್ಲಿ ಸಿಪಾಯಿಗಳು ಆತನನ್ನ ಹೊಡೆಯುವುದನ್ನ, ಆ, ಅಲ್ಲಿ ಕೊರಡೆಯಿಂದ ಪಿಲಾತನು ಹೊಡೆಸ್ತಾನೆ. ಹೊಡೆಸಿದ ಮೇಲೆ ಸಿಪಾಯಿಗಳು ಆತನನ್ನ ಹಾಸ್ಯ ಮಾಡುವುದನ್ನ ನಾವು ನೋಡ್ತೇವೆ. ಪಿಲಾತನು ಆತನಿಗೆ ಶಿಕ್ಷೆಯನ್ನ ಕೊಡ್ತಾ ಇದ್ದಾನೆ. ಇದಕ್ಕಿಂತ ಮುಂಚೆ ಪಿಲಾತನು ವಿಚಾರಣೆಯನ್ನು ನಡೆಸ್ತಾನೆ. ಅಲ್ಲಿ ಯೇಸುಸ್ವಾಮಿ ಆತನ ಜೊತೆಗೆ ಮಾತನಾಡುವುದನ್ನು ಕಾಣುತ್ತೇವೆ. ಅದಕ್ಕಿಂತ ಮುಂಚಿತವಾಗಿ ಆತನ ವಿಚಾರಣೆಗಳು ನಡೆದಿತ್ತು. ಅನ್ನನ ಮನೆಯಲ್ಲಿ, ಕಾಯಫನ ಮನೆಯಲ್ಲಿ ವಿಚಾರಣೆಗಳು ನಡೆದಿತ್ತು. ನಮಗೆ ಗೊತ್ತಿದೆ, ಈ ರೋಮಾಯ ಸಿಪಾಯಿಗಳಿಗೆ ಅವರಿಗೆ ಇರುವಂಥ ಅತ್ಯಧಿಕ ಒಂದು ಪನಿಷ್ಮೆಂಟ್, ಕ್ಯಾಪಿಟಲ್ ಪನಿಷ್ಮೆಂಟನ್ನು ಅವರಿಗೆ ಕೊಡ್ಲಿಕ್ಕೆ ಅವಕಾಶ ಇರಲಿಲ್ಲ. ಆ ದಿನಗಳಲ್ಲಿ ಮರಣದಂಡನೆಯನ್ನು ಕೊಡುವಂಥದ್ದು ಅವರಿಗೆ ಸಾಧ್ಯ ಇರಲಿಲ್ಲ. ಹಾಗಾಗಿ ಅವರು ಪಿಲಾತನ ಬಳಿಗೆ ಕರೆದುಕೊಂಡು ಹೋಗ್ತಾರೆ. ಯಾಕಂತೇಳಿದ್ರೆ ಪಿಲಾತನಿಗೆ ಆ ಅಧಿಕಾರ ಇತ್ತು ಎಂಬುದಾಗಿ ಅವರಿಗೆ ಗೊತ್ತಿತ್ತು. ಸೊ ಇಲ್ಲಿ ಪಿಲಾತನ ಬಳಿಗೆ ಬಂದಾಗ ಪಿಲಾತನು ಆತನ ವಿಚಾರಣೆಯನ್ನು ನಡೆಸ್ತಾನೆ. ಆತನ ವಿಚಾರಣೆ ನಡೆಸುವಾಗ ಈ ಜನರು ಹೇಳುವುದಕ್ಕೂ ಮತ್ತು ಯೇಸುಸ್ವಾಮಿ ಪಿಲಾತನ ಮುಂದೆ ವರ್ತಿಸುವುದಕ್ಕೂ ಅಲ್ಲಿ ವ್ಯತ್ಯಾಸ ಕಾಣುತ್ತದೆ. ಜನರು ಹೇಳ್ತಾ ಇದ್ದಾರೆ, ಇವನು ಯಹೂದ್ಯರ ಅರಸನು ಎಂಬುದಾಗಿ ಹೇಳ್ಕೊಂಡಿದ್ದಾನೆ, ಇವನು ತನ್ನನ್ನು ದೊಡ್ಡ ನಾಯಕ ಅನ್ನುವಂಥ ರೀತಿಯಲ್ಲಿ ಬಿಂಬಿಸ್ತಾ ಇದ್ದಾನೆ, ಇವನು ಜನರಲ್ಲಿ ತಪ್ಪಾಗಿ ಬೋಧನೆಯನ್ನ ಮಾಡ್ತಾ ಇದ್ದಾನೆ. ಈ ರೀತಿಯಾಗಿ ಆರೋಪಗಳ ಮೇಲೆ ಆರೋಪವನ್ನು ಸುರಿಸ್ತಾ ಬರ್ತಾರೆ. ಆದರೆ ಯೇಸುವನ್ನ ನೋಡುವಾಗ ಆ ಯೇಸುವಲ್ಲಿ ಅಂಥದ್ದು ಯಾವುದು ಕೂಡ ಪಿಲಾತನಿಗೆ ಕಾಣುವುದಿಲ್ಲ. ಹಾಗಾಗಿ ಪಿಲಾತನ ಆಲೋಚನೆ ಏನು ಅಂತ ಹೇಳಿದ್ರೆ, ನಾನು ಯೇಸುವನ್ನ ಬಹುಶಃ ಹೊಡಿಸಿದರೆ ಅಷ್ಟೇ ಸಾಕು, ಇವನಿಗೆ ಬಿಡಬಹುದು ಎಂಬುದಾಗಿ. ಆದರೆ ರೋಮಾಯ ಸಿಪಾಯಿಗಳಲ್ಲಿ ಆ ಒಂದು ಕ್ರೌರ್ಯತೆ ಅವರಲ್ಲಿ ಒಳಗೊಂಡಿತ್ತು. ಯೇಸುವನ್ನು ನೋಡುವಾಗಲೇ ಆತ ಅವರಿಗೆ ಹಿಂಸಿಸಬೇಕು ಎಂಬುದಾಗಿ ಅನಿಸಿತು. ಬಹುಶಃ ನಾವು ಕೂಡ ಹಾಗೇನೆ, ಯಾರೋ ಒಬ್ಬರು ಏನು ನಮಗೆ ಹಿಂತಿರುಗಿ ಏನು ಮಾಡುವುದಿಲ್ಲ ಅಂತ ಆದಾಗ ನಾವು ಕೂಡ ಹೆಚ್ಚೆಚ್ಚಾಗಿ ಅವರಿಗೆ ಕೀಟಲೆ ಮಾಡುವುದೋ ಹಿಂಸೆ ಮಾಡುವುದೋ ಇಂಥದ್ದನ್ನು ನಾವು ನಮ್ಮ ಜೀವಿತದಲ್ಲಿ ಮಾಡಿರುತ್ತೇವೆ. ಅಲ್ಲಿ ರೋಮಾಯ ಸಿಪಾಯಿಗಳು ಮಾತ್ರ ಯೇಸುವನ್ನ ಎಷ್ಟು ಅವಮಾನ ಮಾಡಲಿಕ್ಕಾಗ್ತದೆ ಅಷ್ಟು ಅವಮಾನ ಮಾಡುವಂಥ ಪ್ರಯತ್ನವನ್ನ ಮಾಡೋದಕ್ಕೆ ಅವರು ನೋಡ್ತಾ ಇದ್ದಾರೆ. ಅಲ್ಲಿ ದೇವರ ವಾಕ್ಯವನ್ನ ನಾವು ನೋಡ್ತಾ ಹೋದಾಗ ಪಿಲಾತನು ಹೊಡಿಸಿ ಆತನನ್ನ ಜನರ ಮುಂದೆ ಕರ್ಕೊಂಡು ಬರ್ತಾನೆ. ಯೇಸುವನ್ನ ಮುಳ್ಳಿನ ಕಿರೀಟವನ್ನ ಹೊದಿಸಿ ಆತನ ದೇಹಕ್ಕೆ ಕೆಂಪು ಒಲ್ಲಿಯನ್ನು ಹೊದಿಸಿ ರೋಮಾಯ ಸಿಪಾಯಿಗಳು ಹಾಸ್ಯ ಮಾಡ್ತಾರೆ. ಯಹೂದ್ಯರ ಅರಸನೇ ನಿನಗೆ ನಮಸ್ಕಾರ ಎಂಬುದಾಗಿ ಹೇಳುತ್ತಾರೆ. ಅಂದ್ರೆ ನೀನು ಅರಸನಲ್ಲ, ನಿನ್ನ ಕೈಯಲ್ಲಿ ಈಗ ಏನೂ ಇಲ್ಲ ಅನ್ನುವಂಥದ್ದನ್ನ ಅಲ್ಲಿ ಸಾಬೀತು ಪಡಿಸ್ತಾ ಇದ್ದಾರೆ. ನೀನು ಅರಸನ ಎಂಬುದಾಗಿ ಹೇಳ್ಕೊಂಡಿದೆಯಲ್ಲ, ನೋಡು ಮಾರಾಯ, ನಿನಗೆ ನಾವು ಕಿರೀಟ ಹೊದಿಸಿದ್ದೇವೆ, ನಿನ್ನ ಮೈಗೆ ಕೆಂಪು ಒಲ್ಲಿಯನ್ನ ಇಟ್ಟಿದ್ದೇವೆ, ಇಲ್ಲಿಗೆ ಮುಗೀತು, ಅರಸನೇ ನಮಸ್ಕಾರ ಎಂಬುದಾಗಿ ಅಲ್ಲಿ ಹೇಳ್ತಾ ಇದ್ದಾರೆ. ಒಂದು ರೀತಿಯಲ್ಲಿ ಅವಮಾನ ಮಾಡುವುದನ್ನ ನಾವು ಕಾಣ್ತಾ ಇದ್ದೇವೆ. ಅಲ್ಲಿ ಪಿಲಾತನು ಅಲ್ಲಿ ನಾಲ್ಕನೇ ವಚನಕ್ಕೆ ಬರುವಾಗ ಅಲ್ಲಿ ಆತನು ಯಹೂದ್ಯರಿಗೆ ಬಂದು ಹೇಳ್ತಾನೆ, ನನಗೆ ಇವನಲ್ಲಿ ಯಾವ ಅಪರಾಧ ಕೂಡ ಕಾಣಿಸ್ತಾ ಇಲ್ಲ, ಯಾವ ಅಪರಾಧಗಳು ಕೂಡ ಕಾಣಿಸ್ತಾ ಇಲ್ಲ, ಆತನನ್ನು ನಿಮ್ಮ ಬಳಿಗೆ ನಾನು ಕರ್ಕೊಂಡು ಬರ್ತೇನೆ ಎಂಬುದಾಗಿ ಹೊರಗೆ ಕರ್ಕೊಂಡು ಬಂದು ಆ ಮಾತನ್ನು ಹೇಳ್ತಾನೆ, ಇಗೋ ಈ ಮನುಷ್ಯನು, ಇಗೋ ಈ ಮನುಷ್ಯನು ಎಂಬುದಾಗಿ ಹೇಳುತ್ತಾನೆ. ಈತನು ಮನುಷ್ಯನು, ಈತನು ಅರಸನಲ್ಲ, ಈತನು ಪವಾಡ ಪುರುಷನಲ್ಲ, ಈತನಲ್ಲಿ ಬಹಳ ದೊಡ್ಡ ಶಕ್ತಿ ಏನಿಲ್ಲ, ಈತನು ಮನುಷ್ಯನು, ನನ್ನ ನಿನ್ನ ಹಾಗೆ ಸಾಮಾನ್ಯ ಒಬ್ಬ ಮನುಷ್ಯನು ಎಂಬುದಾಗಿ ಹೇಳ್ತಾನೆ. ಆತನು ನಾನು ಕೇಳಿದಂಥ ಪ್ರಶ್ನೆಗೆ ಉತ್ತರ ಕೊಡಲು ಶಕ್ತನಾಗಿದ್ದವನಲ್ಲ, ಆತನು ಸೋತು ಹೋದಂಥ ಒಬ್ಬ ವ್ಯಕ್ತಿಯಾಗಿದ್ದಾನೆ. ಆತನ ಜೊತೆಗೆ ನಾನು ವಾದ ಮಾಡುವಾಗ ಆತನು ಅದನ್ನ ವಾದವನ್ನು ಗೆದ್ದುಕೊಳ್ಳಿಕ್ಕೆ ಕೂಡ ಆತನು ಸಿದ್ಧನಿಲ್ಲ, ಆತನು ಹೋರಾಟವನ್ನ ಮಾಡ್ತಾ ಇಲ್ಲ ಅಥವಾ ತಪ್ಪಿಸಿಕೊಳ್ಳಿಕ್ಕೆ ನೋಡ್ತಾ ಇಲ್ಲ, ಆತನು ಏನೋ ಒಂದು ಅದ್ಭುತ ಕಾರ್ಯವನ್ನ ಮಾಡ್ತಾ ಇಲ್ಲ, ಆತನು ಸೋತು ಹೋಗಿದ್ದಾನೆ, ಸೋತು ಹೋದಂಥ ಒಬ್ಬ ಮನುಷ್ಯನಾಗಿದ್ದಾನೆ. ಅಲ್ಲಿ ರಾಜಕೀಯ ಒತ್ತಡ ಬರ್ತಾ ಇದೆ, ಸಾಮಾಜಿಕವಾದಂಥ ಒತ್ತಡಗಳು ಹೊರಭಾಗದಿಂದ ಬರ್ತಾ ಇದೆ, ಅಲ್ಲಿ ಧಾರ್ಮಿಕವಾಗಿ ಒತ್ತಡಗಳು ಬರ್ತಾ ಇದೆ. ಈ ಯಾವುದೇ ಒತ್ತಡಗಳನ್ನ ಆತನು ಸ್ವೀಕರಿಸ್ತಾ ಇಲ್ಲ. ಆತನು ಶರಣಾಗಿದ್ದಾನೆ, ಆತನು ಮೌನವಾಗಿದ್ದಾನೆ, ಆತನೊಬ್ಬ ಸಾಮಾನ್ಯ ಮನುಷ್ಯ, ಈ ಮನುಷ್ಯನು ಎಂಬುದಾಗಿ. ಹಳೆಯ ಒಡಂಬಡಿಕೆ ಭಾಗದಲ್ಲಿ ಯೆಶಾಯನ ಪ್ರವಾದನೆ ಗ್ರಂಥಕ್ಕೆ ಬರುವಾಗ ನಮಗೆಲ್ಲರಿಗೂ ಗೊತ್ತಿದೆ, ಯೇಸು ಸ್ವಾಮಿಯ ಶ್ರಮ ಮರಣವನ್ನು ಮುಂತಿಳಿಸುವಂಥ ಅಧ್ಯಾಯ ಭಾಗ ಎಂಬುದಾಗಿ ನಾವು ಅದನ್ನು ನೋಡ್ತೇವೆ. ಐವತ್ತ ಮೂರನೇ ಅಧ್ಯಾಯದಲ್ಲಿ ಆ ಮೂರನೇ ವಚನವನ್ನು ನಾನು ಓದ್ತೇನೆ. ಅವನು ಧಿಕ್ಕರಿಸಲ್ಪಟ್ಟವನು. ಅದಕ್ಕಿಂತ ಹಿಂದಕ್ಕೆ ಹೋಗ್ತೇನೆ. ನಾವು ಅವನನ್ನು ನೋಡಿದಾಗ ನೋಡತಕ್ಕ ಯಾವ ಲಕ್ಷಣವೂ ಇರಲಿಲ್ಲ, ಅವನಲ್ಲಿ ಯಾವ ಅಂದಚಂದಗಳೂ ಇರಲಿಲ್ಲ. ಅವನು ಧಿಕ್ಕರಿಸಲ್ಪಟ್ಟವನು, ಮನುಷ್ಯರು ಸೇರಿಸಿಕೊಳ್ಳದವನು, ಸಂಕಷ್ಟಕ್ಕೊಳಗಾದವನು, ವ್ಯಾಧಿ ಪೀಡಿತನು, ಜನರು ಮುಖವನ್ನು ಓರೆ ಮಾಡುವ ಧಿಕ್ಕಾರಕ್ಕೆ ಒಳಗಾದವನು ಆಗಿದ್ದನು. ನಾವು ಅವನನ್ನು ಲಕ್ಷ್ಯಕ್ಕೆ ತರಲಿಲ್ಲ, ಈ ಮನುಷ್ಯನು ಕಣ್ಣ ಮುಂದೆ ಇದ್ದಾನೆ. ಜನರು ಮುಖವನ್ನು ಓರೆ ಮಾಡಿಕೊಳ್ಳುವಂಥ ರೀತಿಯಲ್ಲಿ ಆತನು ಜನರ ಮುಂದೆ ಇದ್ದಾನೆ. ಈ ಮನುಷ್ಯನು ಅವಮಾನವನ್ನ, ಆ ಅಪಮಾನವನ್ನ, ನಿಂದೆಯನ್ನ, ಮುಖಕ್ಕೆ ಸಿಪಾಯಿಗಳು ಉಗುಳಿದಾಗಲೂ ಕೂಡ ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನು ಕೊಡದಂಥ ಒಬ್ಬ ವ್ಯಕ್ತಿಯಾಗಿ ಜನರ ಮುಂದೆ ಇದ್ದಾನೆ ಈ ಮನುಷ್ಯನು. ಯಾಕೆ ಹೀಗೆ? ವಚನ ಭಾಗದಲ್ಲಿ ಫಿಲಿಪ್ಪಿಯವರ ಗ್ರಂಥ ಭಾಗಕ್ಕೆ ನಾವು ಹೋಗೋಣ. ಫಿಲಿಪ್ಪಿಯವರಿಗೆ ಬರೆದಂಥ ಪತ್ರಿಕೆಯಲ್ಲಿ ಎರಡನೇ ಅಧ್ಯಾಯ ವಚನ ಆರನೇ ವಚನದಿಂದ ನಾವು ಓದ್ತಾ ಹೋಗುವಾಗ, ಆತನು ದೇವಸ್ವರೂಪನಾಗಿದ್ದರು, ದೇವರಿಗೆ ಸರಿಸಮಾನವಾದಂಥ ಅಮೂಲ್ಯ ಪದವಿಯನ್ನ ಬಿಡಲೊಲ್ಲೆನೆಂದು ಎಣಿಸದೆ ತನ್ನನ್ನು ಬರಿದು ಮಾಡಿಕೊಂಡು ದಾಸನ ರೂಪವನ್ನು ಧರಿಸಿಕೊಂಡು ಮನುಷ್ಯರಿಗೆ ಸದೃಶ್ಯನಾದನು. ಹೀಗೆ ಆತನು ಆಕಾರದಲ್ಲಿ ಮನುಷ್ಯರಿಗೆ ಕಾಣಿಸಿಕೊಂಡಿದ್ದಾಗ ತನ್ನನ್ನು ತಗ್ಗಿಸಿಕೊಂಡು ಮರಣವನ್ನು, ಅಂದರೆ ಶಿಲುಬೆಯ ಮರಣವನ್ನಾದರೂ ಹೊಂದುವಷ್ಟು ವಿಧೇಯನಾದನು ಎಂಬುದಾಗಿ. ಆತನು ದಾಸನ ರೂಪವನ್ನ ತಾಳಿದನು, ತನ್ನನ್ನ ಬರಿದು ಮಾಡಿಕೊಂಡ. ದೇವ ಸ್ವರೂಪನಾಗಿದ್ದರೂ ದೇವರಿಗೆ ಸರಿಸಮಾನನಾಗಿದ್ದಂಥ ಆ ಪೊಸಿಷನನ್ನ, ಆ ಪ್ರೇಷಿಯಸ್ ಪೊಸಿಷನನ್ನ, ಅಮೂಲ್ಯವಾದಂಥ ಪದವಿಯನ್ನ ಆತನು ಬರಿದು ಮಾಡಿಕೊಂಡು ದಾಸನ ರೂಪವನ್ನು ತಾಳಿಕೊಂಡು ಮನುಷ್ಯಾವತಾರಿಯಾಗಿ ಆತನು ಈ ಲೋಕಕ್ಕೆ ಬರ್ತಾನೆ ಪ್ರಿಯರೇ. ಮನುಷ್ಯಾವರೂಪವಾಗಿ ಆತನು ಈ ಲೋಕಕ್ಕೆ ಬರ್ತಾ ಇದ್ದಾನೆ. ಆತನು ಜನರು ಹೇಳಿದ ಹಾಗೆ ದಂಗೆಕೋರನಾಗಿರಲಿಲ್ಲ. ಆತನು ಯುದ್ಧವನ್ನ ಮಾಡಲಿಕ್ಕೆ ಬರಲಿಲ್ಲ. ಆತನು ಕತ್ತಿಯನ್ನು ಹಿಡಿದುಕೊಂಡು ಹೋರಾಟವನ್ನು ಮಾಡಲಿಲ್ಲ. ಆತನು ಮೌನವಾಗಿದ್ದಾನೆ. ಯೆಶಾಯ ಹೇಳ್ತಾನೆ, ಆತನು ಶ್ರಮೆಯ ಸೇವಕ ಎಂಬುದಾಗಿ. ಆ ಶ್ರಮೆಯ ಸೇವಕನ ರೂಪದಲ್ಲಿ ಯೇಸು ಸ್ವಾಮಿ ಮೌನವಾಗಿ ನಿಂತಿದ್ದಾನೆ. ಆತನು ಮನುಷ್ಯಾವತಾರಿಯಾಗಿ ಈ ಲೋಕಕ್ಕೆ ಬಂದದ್ದು ನಿಜ ಪ್ರಿಯರೇ. ಈ ನಿಜ, ನಾವು ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಆತನು ಈ ಲೋಕಕ್ಕೆ ನರಾವತಾರವನ್ನು ಎತ್ತಿ ಬಂದದ್ದು ನಿಜ. ಆತನು ಬೆತ್ಲೆಹೇಮಿನ ಆ ಕೊಟ್ಟಿಗೆಯಲ್ಲಿ ಆತನು ಮಾನವ ಶಿಶುವಾಗಿ ಜನಿಸಿ ಬಂದದ್ದು ನಿಜ ಪ್ರಿಯರೇ. ಆತನು ಮರಿಯಳ ಹೊಟ್ಟೆಯಲ್ಲಿ ಜನಿಸಿ ಬಂದದ್ದು ನಿಜ. ಈ ಲೋಕದಲ್ಲಿ ಮನುಷ್ಯನ ಹಾಗೆ ಸಂಚಾರವನ್ನು ಮಾಡಿದ್ದು ನಿಜ. ಮನುಷ್ಯ ಸಹಜವಾದಂಥ ನಿದ್ರೆ ಮಾಡಿದ್ದು ನಿಜ. ಮನುಷ್ಯ ಸಹಜವಾಗಿ ಹಸಿವಾದದ್ದು ನಿಜ. ಮನುಷ್ಯ ಸಹಜವಾಗಿ ಆತನು ಕೋಪಗೊಂಡದ್ದು ನಿಜ. ಮನುಷ್ಯ ಸಹಜವಾಗಿ ಆತನು ಕಣ್ಣೀರು ಹಾಕಿದ್ದು ಕೂಡ ನಿಜ ಪ್ರಿಯರೇ. ಆತನು ಮನುಷ್ಯ ಅವತಾರಿಯಾಗಿದ್ದ, ನರಾವತಾರಿಯಾಗಿ ಆತನು ಎದ್ದು ಬಂದಿದ್ದ. ಆ ಗೆತ್ಸೆಮನೆ ತೋಟದ ಹೋರಾಟದಲ್ಲಿ ಆತನು ಮೌನವಾಗಿ ತನ್ನನ್ನು ಹಿಡಿಯಲು ಬಂದವರಿಗೆ ತನ್ನನ್ನು ಒಪ್ಪಿಸಿಕೊಟ್ಟದ್ದು ನಿಜ. ಅಲ್ಲಿ ಯಾಜಕರ ಅಂಗಳದಲ್ಲಿ ಅನೇಕ ಮಂದಿ ದೂರನ್ನು ಕೊಡುತ್ತಾ, ಅನೇಕ ಮಂದಿ ನಿಂದಿಸುತ್ತಾ ಇರುವಂಥ ಹೊತ್ತಿನಲ್ಲೂ ಕೂಡ ಮೌನವಾಗಿ ನಿಂತುಕೊಂಡು ಮುಖಕ್ಕೆ ಉಗುಳಿಸಿಕೊಂಡು ಆತನು ಅಪಹಾಸ್ಯ ಮಾಡಿಕೊಂಡದ್ದು ನಿಜ ಪ್ರಿಯರೇ. ಆತನು ಪಿಲಾತನ ಮುಂದೆ ತನ್ನ ಶಕ್ತಿ ಏನೆಂಬುದಾಗಿ ತೋರಿಸಬಹುದಿತ್ತಲ್ವಾ? ಯೇಸು ಸ್ವಾಮಿ ಲೋಕದಲ್ಲಿ ಮಾಡಿದಂಥ ಅದ್ಭುತ ಕಾರ್ಯಗಳನ್ನು ತೆರೆದು ನೋಡುವಾಗ ಎಂತೆಂಥ ಅದ್ಭುತ ಕಾರ್ಯಗಳನ್ನು ಮಾಡಿದಂಥ ನನ್ನ ನಿನ್ನ ಸ್ವಾಮಿಗೆ ಅಲ್ಲಿ ಒಂದು ಅದ್ಭುತ ಕಾರ್ಯವನ್ನು ಮಾಡುವುದು ಬಹಳ ದೊಡ್ಡ ವಿಷಯವಾಗಿತ್ತ? ಆತನ ಶಕ್ತಿ ಪ್ರದರ್ಶನವನ್ನು ಮಾಡುವಂಥದ್ದು ಬಹಳ ದೊಡ್ಡ ಸಂಗತಿಯಾಗಿತ್ತ?
ಆದರೆ ಆ ಸಿಪಾಯಿಗಳು ಅಷ್ಟೊಂದು ಹಾಸ್ಯ ಮಾಡುವಾಗ ಬಹುಶಃ ನಾವು ಮನುಷ್ಯರಾಗಿದ್ದರೆ ನಮ್ಮ ಜೀವಿತದಲ್ಲಿ ನಮ್ಮ ಪ್ರತಿಕ್ರಿಯೆ ಏನಾಗ್ತಾ ಇತ್ತು? ತಾನು ಜನರಿಂದ ಒಂದು ರೀತಿಯಲ್ಲಿ ದಾವೀದ ಕುಮಾರನಿಗೆ ಜಯ ಎಂಬುದಾಗಿ ವಾರದ ಹಿಂದೆ ಕರೆಸಿಕೊಂಡಂಥ ವ್ಯಕ್ತಿ ಇಲ್ಲಿ ಈ ಒಂದು ಹಂತದವರೆಗೆ, ಈ ಒಂದು ಲೆವೆಲ್ನವರೆಗೆ ಆತನು ಅಪಹಾಸ್ಯಕ್ಕೆ ಈಡಾಗ್ತಾ ಇದ್ದಾನೆ. ಮುಳ್ಳಿನ ಮುಕುಟಧಾರಿಯಾಗಿದ್ದಾನೆ, ಕೆಂಪು ಒಲ್ಲಿಯನ್ನು ಧರಿಸಿದ್ದಾನೆ. ಪಿಲಾತನ ಮುಂದೆ ವಾದ ಮಾಡದೆ ಮೌನವಾಗಿ, ಹೌದು, ವಧ್ಯಸ್ಥಾನಕ್ಕೆ ಒಯ್ಯಲ್ಪಡುವಂಥ ಕುರಿಯ ಹಾಗೆ ಮೌನವಾಗಿ ಎಲ್ಲವನ್ನ ಸಹಿಸಿಕೊಂಡು ಬರ್ತಾ ಇದ್ದಾನೆ. ಇವತ್ತು ನನ್ನ ನಿನ್ನ ಜೊತೆಗೆ ಮಾತಾಡ್ತಾ ಇದೆ ಪ್ರಿಯರೇ. ಇಗೋ, ಈ ಮನುಷ್ಯನು ಮನುಷ್ಯನು ನಿನ್ನ ಕಣ್ಣ ಮುಂದೆ ಇದ್ದಾನೆ. ನನ್ನನ್ನು ಕೇಳ್ತಾ ಇರುವಂಥ, ನನ್ನನ್ನು ನೋಡ್ತಾ ಇರುವಂಥ ಪ್ರಿಯ ದೇವ ಮಗುವೆ, ಆತನು ನಿನ್ನ ಜೊತೆಗೆ ಮಾತಾಡ್ತಾ ಇದ್ದಾನೆ. ಈ ಮನುಷ್ಯನನ್ನ ನಿನ್ನ ಕಣ್ಣ ಮುಂದೆ ನೀನು ತಂದುಕೋ. ಈ ಮನುಷ್ಯ ನಿನ್ನ ಮುಂದೆ ಇದ್ದಾನೆ. ನಾವು ಎಷ್ಟೋ ಸರ್ತಿ ನಮ್ಮ ಇಮೋಷನ್ಸ್ಗಳನ್ನು, ನಮ್ಮ ಭಾವನೆಗಳ ಮೂಲಕವಾಗಿ ನಾವು ಯೇಸುವನ್ನು ನೋಡುತ್ತೇವೆ. ನಾನು ಅನೇಕ ಜನರು ಶ್ರಮಾಮರಣಗಳ ಧ್ಯಾನವನ್ನು ಮಾಡುವಾಗ ಅವರು ಅವರ ಭಾವನೆಗಳ ಮೂಲಕವಾಗಿ ನೋಡುವಂಥದ್ದನ್ನು ನಾನು ನೋಡಿದ್ದೇನೆ. ಅಯ್ಯೋ, ಯೇಸು ಸ್ವಾಮಿಗೆ ಇಷ್ಟೊಂದು ಹೊಡೆದರಲ್ಲ, ಅಯ್ಯೋ ಯೇಸು ಸ್ವಾಮಿಗೆ ಆ ರೀತಿಯಾಗಿ ಹೊಡೆದರಲ್ಲ, ಈ ರೀತಿಯಾಗಿ ಹೊಡೆದರಲ್ಲ, ಆತನ ಮೈಯಿಂದ ರಕ್ತ ತೊಟ್ಟಿಗ್ತಾ ಇದೆಲ್ಲ. ಇಮೋಷನ್ಸ್ ಪ್ರಿಯರೇ, ಭಾವನೆಗಳ ಮೂಲಕವಾಗಿ ಅಲ್ಲಿ ಯೇಸು ಸ್ವಾಮಿಯನ್ನು ನೋಡುವಂಥದ್ದನ್ನು ಮಾತ್ರ ಬಿಟ್ಟರೆ ನಲವತ್ತು ದಿನಗಳ ಶ್ರಮಾಮರಣ ಮುಗಿದ ಮೇಲೆ ಭಾವನೆಗಳು ಕೂಡ ಹೋಯಿತು, ಆ ಭಾವನೆಗಳು ಕೂಡ ಹೋಯಿತು. ಅಲ್ಲಿ ನಾವು ನೋಡಬೇಕಾಗಿರುವಂಥದ್ದು ಯೇಸುವನ್ನ ಬರಿಯ ಎಮೋಷನ್ಸಿಂದ ಮಾತ್ರವಲ್ಲ, ಆ ಎಮೋಷನ್ ಹಿಂದಿರುವಂಥ ಸತ್ಯವನ್ನ ನಾವು ಅರ್ಥ ಮಾಡಿಕೊಳ್ಬೇಕು. ಬರೀ ಆತನಿಗೆ ಆಗುವಂಥ ನೋವನ್ನ ಬರೀ ನಮ್ಮ ಭಾವನೆಗಳಿಂದ ನೋಡುವಂಥದ್ದು ಮಾತ್ರವಲ್ಲ, ಯಾಕಾಗಿ ಆತನು ಆ ನೋವನ್ನ ತಾಳಿದನು ಎಂಬುದಾಗಿ ನಾನು ನೀನು ಅರ್ಥ ಮಾಡಿಕೊಳ್ಳದೆ ಹೋಗುವುದಾದರೆ ನಾವು ಇಂಥ ಎಷ್ಟೋ ಧ್ಯಾನಗಳನ್ನು ಮಾಡಿದರೂ ಕೂಡ ಆ ಧ್ಯಾನದಿಂದ ನನ್ನ ನಿನ್ನ ಜೀವಿತದಲ್ಲಿ ಬದಲಾವಣೆ ಇಲ್ಲ. ಇಗೋ, ಈ ಮನುಷ್ಯನು ನಿನ್ನ ಕಣ್ಣ ಮುಂದೆ ಇದ್ದಾನೆ, ನಿನ್ನನ್ನು ದೃಷ್ಟಿಸ್ತಾ ಇದ್ದಾನೆ, ನಿನ್ನನ್ನು ದೃಷ್ಟಿಸ್ತಾ ಇದ್ದಾನೆ. ಯಾಕಾಗಿ ದೇವಕುಮಾರನು ಈ ಲೋಕಕ್ಕೆ ಬಂದು ನನಗಾಗಿ ನಿನಗಾಗಿ ಇಂಥ ಒಂದು ಅಪಮಾನವನ್ನು ಸಹಿಸಬೇಕಾಗಿ ಬಂತು? ಆ ಅಪಮಾನವನ್ನು ಆತನು ಸಹಿಸಿದ್ದಕ್ಕೆ, ಕ್ರೂಜೆಯಲ್ಲಿ ರಕ್ತವನ್ನು ಚೆಲ್ಲಿದ್ದಕ್ಕೆ ನಾನು ನೀನು ಕೊಟ್ಟಂತ ಪ್ರತಿಫಲ ಏನು? ಈ ಲೋಕವನ್ನು ಗೆದ್ದುಕೊಂಡಂತ ಯೇಸು ಸ್ವಾಮಿ ಇವತ್ತು ಪರಲೋಕದಲ್ಲಿ ತಂದೆಯ ಬಳಿಯಲ್ಲಿ ಆಸೀನರೂಢನಾಗಿ ನನ್ನನ್ನು ನಿನ್ನನ್ನು ಈ ಲೋಕದಲ್ಲಿ ನೋಡ್ತಾ ಇರುವಾಗ ಆ ಮನುಷ್ಯನ ಚಿತ್ರಣವನ್ನು ಬರಿಯ ಇಮೋಷನ್ಸಿಂದ ನೋಡ್ತಾ ಇದ್ದೇವಾ, ಅಥವಾ ಆತನು ನಿಜವಾಗಿ ಈ ಲೋಕದಲ್ಲಿ ಬಂದು ಮಾಡಿದಂಥ ಕಾರ್ಯವನ್ನು ನಾನು ನೀನು ಅರ್ಥ ಮಾಡಿಕೊಳ್ಳುವವರಾಗಿದ್ದೇವಾ? ದೇವರ ವಾಕ್ಯ ಇವತ್ತು ಬಹಳ ಸ್ಪಷ್ಟವಾಗಿ ಮಾತನಾಡುತ್ತಾ ಇದೆ ಪ್ರಿಯರೇ. ಈ ಕೃಪಾ ಕಾಲದಲ್ಲಿ ನಾವಿರುವಾಗ ಇನ್ನೂ ಕೂಡ ಆತನ ಕ್ರೂಜೆಯ ಮರಣವನ್ನ, ಆತನು ಕ್ರೂಜೆಯಲ್ಲಿ ಮಾಡಿ ಮುಗಿಸಿದಂತಹ ಫಿನಿಶ್ಡ್ ವರ್ಕ್ ಆಫ್ ಕ್ರಾಸ್ ಅನ್ನ ನಾನು ನೀನು ಅರಿಯದೆ ಹೋಗುವುದಾದರೆ, ಆ ಮನುಷ್ಯನನ್ನ, ಆ ಮನುಷ್ಯನ ಆಂತರ್ಯವನ್ನ ನಾನು ನೀನು ಅರ್ಥ ಮಾಡಿಕೊಳ್ಳದೆ ಹೋಗುವುದಾದರೆ ನನ್ನ ನಿನ್ನ ಜೀವಿತ ಈ ಮರಣದ ನಂತರ ಎಲ್ಲಿಗೆ ಹೋಗಬೇಕಾಗಿದೆ? ಬರಿಯ ಲೋಕದಲ್ಲಿರುವಂಥ ಜೀವಿತದಲ್ಲಿ ಆತನನ್ನ ಹಾಡಿ ಪಾಡಿ ಸ್ತುತಿಸಿ ಯಾವುದೇ ರೀತಿಯಲ್ಲಿ ಆತನನ್ನ ಹೃದಯಕ್ಕೆ ನಾವು ಸೇರಿಸಿಕೊಳ್ಳದೆ, ಬರಿಯ ಬಾಯಿ ಮಾತಿನಲ್ಲಿ ಅಥವಾ ಲೋಕದ ಆಡಂಬರವಾದಂಥ ರೀತಿಯಲ್ಲಿ ಅಥವಾ ಸಂಪ್ರದಾಯಗಳ ರೀತಿಯಲ್ಲಿ ಬರಿಯ ಒಂದು ಆಚರಣೆಯನ್ನು ಮಾಡುತ್ತಾ ನಾನು ನೀನು ಹೋಗುವುದಾದರೆ ಆತನು ಈ ಲೋಕದಲ್ಲಿ ಪಟ್ಟಂಥ ಶ್ರಮೆಗೆ ಅರ್ಥ ಇದೆಯಾ ಪ್ರಿಯರೇ? ಆತನ ಮಕ್ಕಳು ಆತನನ್ನು ನೋಡಿ ಹೇಗೆ ರೋಮಾಯ ಸಿಪಾಯಿಗಳು ಆತನನ್ನು ಧಿಕ್ಕರಿಸಿದರೋ, ಅಲ್ಲಿ ನಿಂತಂಥ ಜನರು ಹೇಗೆ ಶಿಲುಬೆಗೆ ಹಾಕಿಸು ಶಿಲುಬೆಗೆ ಹಾಕಿಸು ಎಂಬುದಾಗಿ ಬೊಬ್ಬೆ ಹೊಡೆದರೋ, ನನ್ನ ನಿನ್ನ ಜೀವಿತವು ಕೂಡ ಅದೇ ರೀತಿಯಾಗಿರುವುದಾದರೆ ದೇವರ ವಾಕ್ಯ ಹೇಳುವ ಹಾಗೆ ಮತ್ತೆ ಮತ್ತೆ ತಿರುಗಿ ತಿರುಗಿ ಆತನನ್ನು ಶಿಲುಬೆಗೆ ಹಾಕಿಸುವಂಥ ಜೀವಿತ ನನ್ನದು ನಿನ್ನದು ಆಗುವುದಾದರೆ ಈ ಧ್ಯಾನಾವಳಿಗಳಿಂದ ನಾವು ಏನನ್ನು ಪಡೆದುಕೊಳ್ಳುವವರಾಗಿದ್ದೇವೆ? ಇವತ್ತು ನನ್ನ ನಿನ್ನ ಕಣ್ಣ ಮುಂದೆ ಆತನನ್ನು ದೃಷ್ಟಿಸೋಣ ಪ್ರಿಯರೇ, ಆತನನ್ನು ದೃಷ್ಟಿಸೋಣ. ಇಗೋ ಈ ಮನುಷ್ಯನು ನಿನ್ನ ಕಣ್ಣ ಮುಂದೆ ಇದ್ದಾನೆ, ಇಗೋ ಈ ಮನುಷ್ಯನು ನಿನ್ನ ಕಣ್ಣ ಮುಂದೆ ಇದ್ದಾನೆ. ಆತನು ಮಾಡಿದಂಥ ಕಾರ್ಯವನ್ನ ಧ್ಯಾನಿಸಿಕೋ. ಆತನು ಯಾಕಾಗಿ ಈ ಕ್ರೂಜೆಯ ಮರಣವನ್ನ ತಾಳಿದನು? ಆತನು ಈ ಲೋಕಕ್ಕೆ ಬಂದದ್ದು ಕ್ಷೇಮವಿರುವವರಿಗಾಗಿ ಅಲ್ಲ, ಎಲ್ಲವೂ ಒಳ್ಳೆಯದಾಗಿರುವವರಿಗಾಗಿ ಅಲ್ಲ, ಕೆಟ್ಟು ಹೋಗಿರುವಂಥ ಪಾಪಿಯನ್ನ ಹುಡುಕಿ ರಕ್ಷಿಸುವುದಕ್ಕಾಗಿ ಆತನು ಈ ಲೋಕಕ್ಕೆ ಬಂದನು ಎಂಬುದಾಗಿ ನಾನು ನೀನು ಅರ್ಥ ಮಾಡಿಕೊಳ್ಳಬೇಕು. ತೊಂಬತ್ತ ಒಂಬತ್ತು ಕುರಿಗಳನ್ನು ಬಿಟ್ಟು ತಪ್ಪಿ ಹೋಗಿರುವಂಥ ಒಂದು ಕುರಿಗಾಗಿ ಆತನು ಈ ಕ್ರೂಜೆಯಲ್ಲಿ ಮರಣವನ್ನು ತಾಳಿದಂಥ ದೇವರಾಗಿದ್ದಾನೆ. ನಾವು ಪಾಪಿಯ ಜೀವಿತವನ್ನು ಇಲ್ಲಿವರೆಗೆ ನಡೆಸ್ತಾ ಬಂದಿರಬಹುದು, ಆದರೆ ದೇವರು ಆತನ ವಾಕ್ಯದ ಮೂಲಕವಾಗಿ ಮಾತನಾಡುವಾಗ ಮಾತನನ್ನು ಕೇಳಲೊಲ್ಲೆನೆಂಬುದಾಗಿ ನಾವು ನಮ್ಮ ಕಿವಿಯನ್ನ ಕಠಿಣ ಮಾಡಿಕೊಳ್ಳುವುದು ಬೇಡ, ಹೃದಯವನ್ನು ಕಲ್ಲಾಗಿ ಮಾಡಿಕೊಳ್ಳುವುದು ಬೇಡ. ದೇವರ ವಾಕ್ಯ ನನ್ನ ನಿನ್ನ ಜೊತೆಗೆ ಮಾತನಾಡುವಾಗ ನನ್ನ ನಿನ್ನ ಹೃದಯವನ್ನು ಬಿಚ್ಚಿ ಆ ವಾಕ್ಯಕ್ಕೆ ಪ್ರತಿಕ್ರಿಯೆಯನ್ನು ಕೊಡೋಣ. ಇಗೋ ಈ ಮನುಷ್ಯನು ನಿನ್ನ ಕಣ್ಣ ಮುಂದೆ ಇದ್ದಾನೆ, ಈ ಮನುಷ್ಯನು ನಿನಗಾಗಿ ಕ್ರೂಜೆಯಲ್ಲಿ ರಕ್ತವನ್ನು ಸುರಿಸಿದ್ದಾನೆ. ಬರೀ ಕ್ರೂಜೆಯಲ್ಲಿ ರಕ್ತವನ್ನು ಸುರಿಸಿದ್ದು ಮಾತ್ರವಲ್ಲ, ಆ ಕ್ರೂಜೆಯ ದಾರಿಯಲ್ಲಿ ಆತನು ಅನೇಕ ವೇದನೆಯನ್ನು ಅನುಭವಿಸಿದ್ದಾನೆ, ಅನೇಕ ಯಾತನೆಯನ್ನು ಅನುಭವಿಸಿದ್ದಾನೆ, ಕಷ್ಟವನ್ನು ಅನುಭವಿಸಿದ್ದಾನೆ, ನೋವನ್ನು ಅನುಭವಿಸಿದ್ದಾನೆ, ಕೈ ಬಿಡಲ್ಪಟ್ಟಂತ ಅನುಭವವನ್ನ ಕ್ರೂಜೆಯಲ್ಲಿ ಹೊಂದಿದವನಾಗಿದ್ದಾನೆ. ನನಗಾಗಿ ನಿನಗಾಗಿ ಆತನು ಬಾಯಾರಿದ್ದಾನೆ. ಯಾಕಂತ ಹೇಳಿದ್ರೆ ಸದಾ ಹರಿಯುವಂಥ ನಿತ್ಯ ಜೀವವನ್ನ ನನ್ನ ನಿನ್ನ ಜೀವಿತದಲ್ಲಿ ಕೊಡಬೇಕು ಎಂಬುದಾಗಿ. ಒಂದು ವೇಳೆ ಅದನ್ನು ನಾವು ಅರ್ಥೈಸಿಕೊಳ್ಳದೆ ಹೋಗುವುದಾದರೆ, ಆತನು ಕ್ರೂಜೆಯಲ್ಲಿ ಮಾಡಿ ಮುಗಿಸಿದಂಥ ಕೆಲಸವನ್ನು ನಾನು ನೀನು ತಿಳಿಯದೆ ಹೋಗುವುದಾದರೆ, ಇವತ್ತು ದೇವರ ವಾಕ್ಯವನ್ನ ನಾವು ಅಲಕ್ಷ್ಯ ಮಾಡಿದ ಹಾಗೆ ಆಗ್ತಾ ಇದೆ ಪ್ರಿಯರೇ. ಪ್ರತಿ ವರ್ಷವೂ ಧ್ಯಾನವನ್ನ ಮಾಡುತ್ತಾ ಇದ್ದೇವೆ. ಈ ವಾಕ್ಯ ಭಾಗವನ್ನ ನಮ್ಮ ಹುಟ್ಟಿದ ಆರಭ್ಯ ಅನೇಕ ಸರ್ತಿ ನಮ್ಮ ಆಲಯದಲ್ಲಿ, ಮಾಧ್ಯಮಗಳಲ್ಲಿ ನಾವು ಕೇಳುತ್ತಾ ಬಂದಿದ್ದೇವೆ. ಆದರೆ ನನ್ನ ನಿನ್ನ ಜೀವಿತದಲ್ಲಿ ಬದಲಾವಣೆ ಇದೆಯಾ? ದೇವರಿಗೆ ಸರಿಸಮಾನವಾದಂಥ ಪದವಿಯನ್ನು ಬಿಡಲೊಲ್ಲೆನೆಂದು ಎಣಿಸದೆ ಮನುಷ್ಯನ ಅವತಾರವನ್ನು ತಾಳಿದಂಥ ಯೇಸುವನ್ನ, ಆ ಮನುಷ್ಯ ರೂಪಿಯನ್ನ ನಾನು ನೀನು ನೋಡ್ತಾ ಇದ್ದೇವಾ? ಯಾಕಾಗಿ ಆತನು ಬರಿದು ಮಾಡಿಕೊಂಡ? ಯಾಕಾಗಿ ತನ್ನನ್ನು ಅಷ್ಟು ನಿಂದೆಗೆ ಆತ ಒಳಪಡಿಸಿಕೊಂಡ? ಯಾಕೆ ಆತನು ಶ್ರಮೆಯ ಸೇವಕನಾದ?
ಯಾಕೆ ವಧ್ಯಸ್ಥಾನಕ್ಕೆ ಒಯ್ಯಲ್ಪಡುವಂಥ ಕುರಿಯ ಹಾಗೆ ಆತನು ಮೌನವಾಗಿದ್ದ? ಇದನ್ನು ನಾನು ನೀನು ಅರ್ಥ ಮಾಡಿಕೊಳ್ಳಬೇಕಾಗಿದೆ ಪ್ರಿಯರೇ. ಅಲ್ಲಿ ಕೂಡ ಆ ಜನರಿಗೆ ಅಷ್ಟೇ ಒಂದು ಅವಕಾಶ ಇತ್ತು. ರೋಮಾಯ ಸಿಪಾಯಿಗಳು ಅಲ್ಲಿ ಆತನನ್ನ ಹಾಸ್ಯ ಮಾಡ್ತಾರೆ, ಆತನನ್ನ ಹುಚ್ಚು ನಾಯಿಯ ಹಾಗೆ ಆತನನ್ನ ಸಾಯಿಸಲೇಬೇಕು, ಬೇರೆ ಆಪ್ಷನ್ ಇಲ್ಲ, ಇವನಿಗೆ ಬದಲಾಗಿ ಬರಬ್ಬನನ್ನ ಕೊಡು. ಇವತ್ತು ಲೋಕವನ್ನ ನಾವು ಆಶಿಸುವಂತ ಹೊತ್ತಲ್ಲಿ ಯೇಸು ಸ್ವಾಮಿಯನ್ನ ಬಿಟ್ಟು ದೂರ ಹೋಗುವಂತ ಜೀವಿತ ನನ್ನದಾಗಿದೆ ಪ್ರಿಯರೇ. ಅಲ್ಲಿ ಬರಬ್ಬನ ಸ್ಥಾನದಲ್ಲಿ ನಾವು ಲೋಕವನ್ನ ಇಟ್ಕೊಂಡಿದ್ದೇವೆ. ನಿನಗೆ ಯೇಸು ಬೇಕೋ ನಿನಗೆ ಬರಬ್ಬ ಬೇಕೋ ಎಂದು ಕೇಳಿದಾಗ ಅಲ್ಲಿ ಜನರು ಬರಬ್ಬನನ್ನು ಆರಿಸಿಕೊಂಡ ಹಾಗೆ ನಾವು ಇವತ್ತು ಯೇಸು ಬೇಕೋ ಲೋಕ ಬೇಕೋ ಎಂಬುದಾಗಿ ಹೇಳಿದಾಗ, ಒಂದು ವೇಳೆ ನನ್ನ ನಿನ್ನ ಕಣ್ಣು, ನನ್ನ ನಿನ್ನ ಮನಸ್ಸು, ನನ್ನ ನಿನ್ನ ದೇಹ, ನಾನು ನೀನು ಮಾಡುವಂಥ ಪ್ರತಿಯೊಂದು ಆಲೋಚನೆ ಲೋಕದ ಕಡೆಗೆ ಹೋಗುವುದಾದರೆ, ಯೇಸುವನ್ನು ನಾನು ನೀನು ದೂರ ಮಾಡುವುದಾದರೆ, ಪರಲೋಕ ಸೌಭಾಗ್ಯವನ್ನ, ಆ ನಿತ್ಯ ಜೀವದಲ್ಲಿ ಯೇಸುವಿನ ಜೊತೆಗೆ ವಾಸ ಮಾಡುವಂಥ ತಂದೆಯಾದಂಥ ದೇವರನ್ನು ನೋಡುವಂಥ ಅವಕಾಶವನ್ನ ನಾನು ನೀನು ಕಳೆದುಕೊಳ್ಳುತ್ತಾ ಹೋಗುತ್ತೇವೆ ಅಂತ ಆದರೆ ಅದಕ್ಕಿಂತ ದೊಡ್ಡ ದೌರ್ಭಾಗ್ಯ ಏನಿದೆ ಪ್ರಿಯರೇ? ಪ್ರತಿಯೊಂದು ಅವಕಾಶಗಳಲ್ಲೂ ದೇವರು ನನ್ನ ನಿನ್ನ ಜೊತೆಗೆ ಮಾತನಾಡುತ್ತಾ ಇದ್ದಾನೆ. ಎಷ್ಟೊಂದು ವಾಕ್ಯವನ್ನು ನಾವು ಕೇಳಿರಬಹುದು, ಎಷ್ಟೊಂದು ವಾಕ್ಯವನ್ನು ಪ್ರತಿನಿತ್ಯ ಕೇಳಿರಬಹುದು. ಬೆಳಗ್ಗೆ ಎದ್ದು ಮೊಬೈಲ್ ಫೋನನ್ನು ಓಪನ್ ಮಾಡಿದಾಗಲೇ ಅನೇಕ ವಾಕ್ಯಗಳು ಬರುತ್ತದೆ ಪ್ರಿಯರೇ. ರಾತ್ರಿ ಮಲಗುವವರೆಗೆ ವಾಕ್ಯಗಳು ಬರುತ್ತದೆ. ಟಿವಿ ಚಾನಲನ್ನು ಓಪನ್ ಮಾಡಿರೋ ವಾಕ್ಯ ಬರುತ್ತದೆ, ಸೋಷಿಯಲ್ ಮೀಡಿಯಾವನ್ನು ಓಪನ್ ಮಾಡಿರೋ ವಾಕ್ಯ ಬರುತ್ತದೆ, ಆಲಯಕ್ಕೆ ಹೋದಾಗ ವಾಕ್ಯವನ್ನು ಕೇಳುತ್ತೇವೆ. ಪ್ರತಿಯೊಂದು ಹಂತದಲ್ಲೂ ವಾಕ್ಯ ನನ್ನ ನಿನ್ನ ಜೀವಿತದಲ್ಲಿ ಮಾತನಾಡ್ತಾ ಇದೆ. ಆದರೆ ಆ ವಾಕ್ಯಕ್ಕೆ ನಾನು ನೀನು ಕೊಡುವಂಥ ಬೆಲೆ ಏನು? ಆ ವಾಕ್ಯಕ್ಕೆ ನಾನು ನೀನು ಕೊಡುವಂಥ ಸ್ಪಂದನೆ ಏನು? ದೇವರು ತನ್ನ ಮಗನನ್ನ ಈ ಲೋಕದ ಮೇಲೆ ಪ್ರೀತಿಯನ್ನಿಟ್ಟು ಕಳಿಸಿಕೊಟ್ಟಂಥ ಸಮಯವನ್ನ ನಾವು ಅರ್ಥ ಮಾಡಿಕೊಳ್ಬೇಕು. ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವನ ಪಡೆಯಬೇಕೆಂಬುದಾಗಿ ಆತನು ಹೇಳಿದ್ದಾನೆ. ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಇವತ್ತು ಇಗೋ ಈ ಮನುಷ್ಯನು ನಿನ್ನ ಕಣ್ಣ ಮುಂದೆ ನಿಂತುಕೊಂಡು ಹೇಳ್ತಾ ಇದ್ದಾನೆ, ಮಗನೇ ಮಗಳೇ, ನಾನು ಇದನ್ನ ನಿನಗಾಗಿ ಮಾಡಿದ್ದೇನೆ. ಆ ಮನುಷ್ಯನನ್ನು ದೃಷ್ಟಿಸುವವರು ನಾವಾಗಿದ್ದೇವಾ? ನಮ್ಮ ಬಾಸೆಲ್ ಮಿಷನ್ ಸಂಗೀತದಲ್ಲಿ ಅರವತ್ತ ಒಂಬತ್ತನೇ ಸಂಗೀತಕ್ಕೆ ಬರುವಾಗ ಇಗೋ ಈ ಮನುಷ್ಯನು ಎಂಬುದಾಗಿ ಒಂದು ಸಂಗೀತ ಬರುತ್ತದೆ. ಆದರೆ ಎರಡನೇ ಚರಣ ಬಹಳ ಚಂದ ಪ್ರಿಯರೇ. ಇಗೋ ಮನುಷ್ಯನು ತುಂಬಾಯಿತು ಗಾಯದಿಂದ, ಶರೀರವೆಲ್ಲವೂ ಈ ಶ್ರಮವೇತರಿಂದ, ಪವಿತ್ರ ನೇತಕ್ಕೆ ಪ್ರಯಾಸಪಟ್ಟನು, ನಮ್ಮ ಅಪರಾಧವೇ ಆತನ ಕೊಂದಿತ್ತು. ಇದು ನಾನು ನೀನು ಅನುಭವಿಸಬೇಕಾಗಿತ್ತು. ಯೇಸು ಸ್ವಾಮಿ ಇದ್ದ ಜಾಗದಲ್ಲಿ ಮುಳ್ಳಿನ ಕಿರೀಟ, ಕೆಂಪು ಒಲ್ಲಿ, ಪಾಪದ ಜೀವಿತ, ಸಂಬಳ ಮರಣ ಎಂಬುದಾಗಿ ಅರಿತುಕೊಂಡಂಥವರು ನಾವು ಬಲಿಯಾಗಬೇಕಾಗಿತ್ತು. ಆದರೆ ನಮಗೆ ಬದಲಾಗಿ ಯೇಸು ತನ್ನ ಪ್ರಾಣವನ್ನು ಕೊಟ್ಟಿದ್ದಾನೆ. ನಮ್ಮ ಅಪರಾಧವು ಆತನನ್ನು ಕೊಂದಿದೆ ಪ್ರಿಯರೇ. ಇನ್ನೂ ಕೂಡ ಪಾಪದಲ್ಲಿಯೇ ಜೀವಿತವನ್ನು ಮಾಡುತ್ತೇನೆ ಎಂಬುದಾಗಿ ನಾನು ನೀನು ಆಲೋಚನೆ ಮಾಡುತ್ತಿರುವುದಾದರೆ ದೇವರು ಈ ವಾಕ್ಯ ಭಾಗದ ಜೊತೆಗೆ ಮಾತನಾಡುತ್ತಾ ಮಾತನಾಡುತ್ತಾ ಎಚ್ಚರಿಕೆಯನ್ನು ಕೊಡುತ್ತಾ ಇದ್ದಾನೆ. ಕೃಪಾಕಾಲವು ತೀರಿ ಹೋಗುವುದರ ಒಳಗಾಗಿ ಆತನನ್ನು ನಾವು ಅರಿತುಕೊಂಡವರಾಗಿ ಆತನ ಪಾದ ಸನ್ನಿಧಿಗೆ ಬಂದು ಆತನ ಕ್ರೂಜೆಯನ್ನು ದೃಷ್ಟಿಸುವುದಾದರೆ ದೇವರು ಕರುಣಿಸಿ ತನ್ನ ಮಗನನ್ನ ಕೈ ಎತ್ತಿ ಹಿಡಿದುಕೊಳ್ಳುವವರಾಗಿದ್ದಾನೆ. ಆತನ ಪವಿತ್ರ ಸನ್ನಿಧಾನದಲ್ಲಿ ನಮ್ಮನ್ನು ನಾವು ಒಪ್ಪಿಸಿಕೊಡುವನ.
ದೇವರು ನಮ್ಮ ಜೊತೆಗೆ ಮಾತನಾಡುವುದಾದರೆ ಆತನು ನಮ್ಮ ಜೀವಿತದಲ್ಲಿ ಮಾಡಿರುವಂಥ ಎಲ್ಲ ಕಾರ್ಯಗಳಿಗಾಗಿ ನಾವು ಆತನಿಗೆ ಮಾಡಿರುವಂಥ ಪ್ರತಿ ಒಂದು ತಪ್ಪು, ಭಿನ್ನಾಭಿಪ್ರಾಯ, ಅನೇಕ ವೇದನೆ, ಆತನಿಗಾಗಿ ಕೊಟ್ಟಿರುವಂಥ ಅನೇಕ ಕಷ್ಟಗಳು, ಆತನನ್ನು ಬಿಟ್ಟು ಅನೇಕ ದೂರ ಹೋಗಿರುವಂಥ ಸಂಗತಿಗಳು, ಇದೆಲ್ಲವನ್ನ ಬಿಟ್ಟವರಾಗಿ ಆತನ ಸನ್ನಿಧಾನದಲ್ಲಿ ಬೇಡಿಕೊಳ್ಳುವನ. ಖಂಡಿತವಾಗ್ಲೂ ಆತನು ನನ್ನ ನಿನ್ನ ಪಾಪವನ್ನು ಕ್ಷಮಿಸುವುದಕ್ಕೆ ಸಿದ್ಧನಾಗಿರುವಂಥ ದೇವರಾಗಿದ್ದಾನೆ. ಕೈ ಚಾಚಿ ಆತನು ಕರೀತಾ ಇದ್ದಾನೆ, ನಿನ್ನನ್ನು ದೃಷ್ಟಿಸ್ತಾ ಇದ್ದಾನೆ. ಆತನನ್ನು ತಿರುಗಿ ದೃಷ್ಟಿಸುವಂಥ ಜೀವಿತ ನನ್ನದು ನಿನ್ನದು ಆಗಿರಲಿ. ದೇವರು ಈ ವಾಕ್ಯ ಭಾಗವನ್ನು ಆಶೀರ್ವಾದ ಮಾಡಲಿ. ಆಮೇನ್. ಪ್ರಾರ್ಥನೆ ಮಾಡೋಣ. ಸ್ತೋತ್ರ ದೇವರೇ, ಸ್ತೋತ್ರ ಸ್ವಾಮಿ, ನೀನು ಕೊಟ್ಟಂಥ ವಾಕ್ಯಕ್ಕಾಗಿ ಸ್ತೋತ್ರ. ನಿನ್ನ ವಾಕ್ಯದ ಮೂಲಕವಾಗಿ ನಮ್ಮ ಜೊತೆಗೆ ಮಾತನಾಡಿದ್ದಕ್ಕಾಗಿ ಸ್ತೋತ್ರ ಸ್ವಾಮಿ. ಅಪ್ಪ, ಹೌದು ಸ್ವಾಮಿ, ಎರಡು ಸಾವಿರ ವರ್ಷಗಳ ತಗ್ಗಿಗೆ ನೀನು ಕ್ರೂಜೆಯಲ್ಲಿ ಮರಣವನ್ನು ತಾಳಿದಿ ಸ್ವಾಮಿ. ನೀನು ಎಲ್ಲವನ್ನ ಸಹಿಸಿಕೊಂಡಿ. ಅಲ್ಲಿದ್ದಂಥ ಜನರು ಅರ್ಥ ಮಾಡಿಕೊಳ್ಳಲಿಲ್ಲ, ವಿಚಾರಣೆ ಮಾಡುತ್ತಿದ್ದಂಥ ಅಧಿಕಾರಿಗಳು ಅರ್ಥ ಮಾಡಿಕೊಳ್ಳಲಿಲ್ಲ. ಇಗೋ, ಈ ಮನುಷ್ಯನು ನನ್ನ ಕಣ್ಣ ಮುಂದೆ ಇವತ್ತು ಮಾತನಾಡುತ್ತಿರುವಾಗ ಸ್ವಾಮಿ, ನಿನ್ನನ್ನು ಬಿಟ್ಟು ದೂರ ಹೋಗುವಂಥ ಯಾವ ಆಲೋಚನೆಯು ನಮ್ಮಲ್ಲಿಲ್ಲ ಸ್ವಾಮಿ. ಆದರೆ ದೇವರೇ, ನಮ್ಮ ಅಪರಾಧಗಳು, ನಮ್ಮ ಪಾಪಗಳು ನಿನ್ನ ಬಳಿಗೆ ಬರದಂತೆ ತಡೆಯೊಡ್ಡುವಂಥ ಹೊತ್ತಲ್ಲಿ ಸ್ವಾಮಿ, ಕೈಯೊಡ್ಡಿ ಮೊಣಕಾಲೂರಿ ನಿನ್ನ ಬಳಿಯಲ್ಲಿ ನಾವು ಬೇಡುತ್ತೇವೆ ಸ್ವಾಮಿ. ನಮ್ಮನ್ನು ನೀನು ಮುಟ್ಟು, ನಮ್ಮನ್ನು ಬದಲಾಯಿಸು ದೇವರೇ. ಮನಸ್ಸುಂಟು ಶುದ್ಧನಾಗಲಿಕ್ಕೆ ಸ್ವಾಮಿ, ನೀನು ಶುದ್ಧ ಮಾಡುವಂಥ ದೇವರಾಗಿದ್ದಿ. ನಿನ್ನ ಕೈಯಲ್ಲಿ ಎಲ್ಲವನ್ನು ಒಪ್ಪಿಸಿಕೊಡುತ್ತೇವಪ್ಪ. ನಮ್ಮ ಜೀವಿತವನ್ನು ಮಾರ್ಪಡಿಸಿ ನಿನ್ನ ಮಹಿಮೆಯ ಸಾಧನವನ್ನಾಗಿ ನೀನು ರೂಪಿಸುವಂಥ ಒಳ್ಳೆಯ ಪಾತ್ರೆಯನ್ನಾಗಿ ರೂಪಿಸಿಕೋ. ನಜರೇತನ ಯೇಸುವಿನ ನಾಮದಲ್ಲಿ ಪ್ರಾರ್ಥನೆಯನ್ನು ಬೇಡಿ ಹೊಂದಿದ್ದೇವೆ ತಂದೆ, ಆಮೆನ್.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು.